ಹುಟ್ಟಿದ ಊರಿಗೆ ಹ್ವಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತಿ ಸಂಸಾರ.
ಆಗ ಏ ನಿನ್ನ ಸಲುವಾಗಿ ತಂದೆ ತಾಯಿ ಎಂದು ಹಾಗೆ ದಿನ ದೂರ. ಹೆಚ್ಚ ಹಾಕಿ ಜಗದಾಗ ಜೀವನ ಮಾಡು ಕೆಟ್ಟದು ಕಲಿ ಕಾಲ. ನನ್ನವರಂತ ನಂಬಿರ ಹಾಕಿದ್ದಾರ ಹೊತ್ತಗಿಗೆ ಕೊಡಗೋಲ.
ಆಸೆ ಎಂಬುವ ಹಾಸಿಗೆ ಮೊದಲ ತಗದ ಒಗೆಯ ಪೈಲ.
ಮೊದಲ
ಕಾಗೆ ಹೆಂಗ ಅದು ಕೈ ಬೀಸಿ ಕರಿತದ ಪಟ್ಟ ಕರ್ಮದ ಬಾಲ.
ಹರಿತದ
ಭಗವಂತನ ಮುಂದೆ ಭಸ್ಮಾಸುರ ಭಕ್ತಿ ತೋರ್ಯಾನೋ ನಕಲ.
ಏ ಭಗವಂತನ ಮುಂದ ಭಸ್ಮಾಸುರ ಭಕ್ತಿ ತೋರ್ಯಾನು ನಕಲ.
ಏ ಭಸ್ಮವಾಯಿತು ಭಸ್ಮಾಸುರನ ದೇಹ ಬೀಸಿ ಮಾಯದ ಜಾಲ.
ಏ
ಇದು ಮುಂದೆ ತನ್ನ ಬುದ್ಧಿ ನಡಿಲಿಲ್ಲ. ಹುಟ್ಟಿದ ಊರಿಗೆ ಹ್ವಾದರ ನನ್ನ ಕಟ್ಟಿ ಬಡಿತಾರ.
ನನ್ನ
ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತಿ ಸಂಸಾರ.
ನಟ್ಟಾಗ ನಿನ್ನ ಸಲುವಾಗಿ ತಂದೆ ತಾಯಿ ಎಂದು ಹಾಗೆ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿ ಎಂದು ಹಾಗೆ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕೈತಿ ಆ ನನ್ನ ಗೆಳೆಯರ, ಆ ಆ ನನ್ನ ಗೆಳೆಯರ. ಹುಟ್ಟಿದ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತ್ತೆ ಸಂಸಾರ.
ಹಲ್ಲಂಗ ಬಂಡಾಡಿ ಬೆಲದಂಗ ಮಾತಾಡಿ ಹಿಡಿಸ್ಯಾನ ವೈರಿ ದಿಗಲ. ಕಾಸ ಅನ್ನ ಕಂಸ ಮೋಸ ಮಾಡ್ಯಾನೋ ಮನಸ್ಸ ಮಾಡಿ ಕದಲ.
ಮಾಡ್ಯಾನೋ
ತಂಗಿ ಕೂಡ ಚಾಟಿ ಒಗೆಯುತ್ತಿದ್ದ ಶಿವ ತೋರನು ಲೀಲಾ.
ಏ ತಂಗಿ ಕರುಳಿನ ಕೂಡಿ ಡ್ಯೂಟಿ ಒಗಿ ಎತ್ತಿದ ಶಿವ ತೋರ್ಯನು ಲೀಲಾ.
ಏ ಕೃಷ್ಣ ಪರಮಾತ್ಮ ಹುಟ್ಟಿ ಬಂದು ಪುಟ್ಟಿ ಜೀವ ತಗದನಲ್ಲ, ಕಂಸನ ಅಡಿಗೆ ಶಾನು ಸಲ್ಲ. ಜತ್ತು ಹಾಕಿ ಜಗದಾಗ ಜೀವನ ಮಾಡು ಕಟ್ಟದು ಕಲಿಕಾಲ. ನನ್ನವರಂತ ನಂಬಿರ ಹಾಕತ್ತಾರ ಕುತ್ತಿಗೆಗೆ ಕೊಡುಗೋಲ.
ಏ ಹೇಳೋದ್ಯಾರಿಗೆ ಹೇಳೋದ್ಯಾರಿಗೆ ಯಾರಿಗೆ ಯಾರಿಲ್ಲ. ಹೇಳೋದ್ಯಾರಿಗೆ ಹೇಳೋದ್ಯಾರಿಗೆ ಯಾರಿಗೆ ಯಾರಿಲ್ಲ. ಕರ್ಮ ಧರ್ಮದ ಸಂಯೋಗದಿಂದ ಹೊಟ್ಟೆ ತುಳದಿ ಹೋದಲ್ಲ, ತಪ್ಪಿಗೆ ಹಾಕೊಂಡಿದ್ದ ಹಗಲ. ಜಿದ್ದ ಹಾಕಿ ಜಿದ್ದ ಹಾಕಿ ಜಾಗದಾಗ ಜೀವನ ಮಾಡು ಹಟ್ಟದು ಕಲಿಕಾಲ.
ಎಲ್ಲ ಜೊತೆ ಹಾಕಂಗಿಲ್ಲವ.
ನನ್ನವರಂತ ನಂಬಿರ ಹಾಕತ್ತಾರ ಕುತ್ತಿಗೆಗೆ ಕೊಡಗೋಲ.
ಏ ಪಾಪ ಮಾಡಿ ನಿನಗ ಶಾಪ ತಟ್ಟದ ನಿನ್ನ ಜೀವನಾಯ್ತು ಪೇಲ. ಹೆಣ್ಣು ಹೊಣ್ಣು ಮನೆಗಾಗಿ ಮೋಹ ಮಾಡಿ ಆದಿ ಮನ್ನ ಪಾಲ.
ಮಾಡಿ
ಮಾನಗಡೆ ಮಂದಿದ ಮಾತ ಕೇಳನೆ ಆಗಬ್ಯಾಡು ಅಳಗಾಲ.
ಏ ಅರ್ಗೇಡಿ ಮಂದಿದ ಮಾತ ಕೇಳಿನಿ ಆಗಬ್ಯಾಡು ಅಳಗಾಲ.
ಕೌಡ ಕಾಸನ ಆಸೆ ಮಾಡಿ ಮನ ಆಗ್ಯಾದ ಚಂಚಲ, ಕಂಟಕ ಹತ್ತಿ ಆಗ್ಯದ ಕಂಗಾಲ. ಜತ್ತು ಹಾಕಿ ಜಾಗದಾಗ ಜೀವನ ಮಾಡು ಕಟ್ಟದು ಕಲಿಕಾಲ. ನನ್ನವರಂತ ನಂಬಿರ ಹೊತ್ತಿಗೆ ಕೊಡುಗೋಲ.
ಹಾಕತ್ತಾರ. ಏ ಹೇಳುವುದ್ಯಾರಿಗೆ ಹೇಳುವುದ್ಯಾರಿಗೆ ಯಾರಿಗೆ ಯಾರಿಲ್ಲ.
ಹೇ ಹೇ.
ಹೇಳೋದ್ಯಾರಿಗೆ ಹೇಳೋದ್ಯಾರಿಗೆ ಯಾರಿಗೆ ಯಾರಿಲ್ಲ. ಕರ್ಮ ಧರ್ಮದ ಸಂಯೋಗದಿಂದ ಹುಟ್ಟಿ ತುಳದೆ ಹೋಗಲ ತಪ್ಪಿಗೆ ಹಾಕೊಂಡಿರ್ ತಗಲ.
ಏನವ್ವ?
ಜಿದ್ದ ಹಾಕಿ ಜಾಗದಾಗ ಜೀವನ ಮಾಡು ಕೆಟ್ಟದು ಕಲಿಕಾಲ. ನನ್ನವರಂತ ನಂಬಿರ ಹಾಕತಾರ ಕುತ್ತಗೆಗೆ ಕೊಡಗೋಲ.
ಏ ಕಳ್ಳು ಬಳ್ಳನ ಬಂದು ಕಣ್ಣಿಟ್ಟು ಕಾಡ್ಯಾರ ಆಗ್ಯಾದ ಕೋಲಾಹಲ. ಹಚ್ಚು ಚುಚ್ಚು ಮಂದಿ ಕುಚ್ಚು ಕುಚ್ಚು, ಹಚ್ಚು ಚುಚ್ಚು ಮಂದಿ ಕುಚ್ಚು ಕುಚ್ಚು ಮಾತಾಡಿ ಹಾಕ್ತಾರ ಅಡ್ಡಗಾಲ.
ಏ
ಸ್ವಾರ್ಥದ ಸಲುವಾಗಿ ಸೋಗ ಮಾಡಿನಿ ಸ್ವರ್ಗ ಸೋತಿ ಅಲ್ಲ.
ನೀ ಏ ಸ್ವಾರ್ಥದ ಸಲುವಾಗಿ ಸೋಗ ಮಾಡಿನಿ ತರಗಿ ಸೋತಿಯಲ್ಲ.
ಸತ್ಯಕ್ಕ ಸಾವಿಲ್ಲ, ಸತ್ಯಕ್ಕ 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 ಸಾವಿಲ್ಲ, ಮಿಥ್ಯಕ್ಕ ಜೀವಿಲ್ಲ. ಪಾಂಡವರಾಗ್ಯಾರು ಪ್ರಬಲ, ಧರ್ಮಕ್ಕ ಎಂದೆಂದು ಸೋಲಿಲ್ಲ. ಸತ್ತ ಹಾಕಿ ಜಾಗದಾಗ ಜೀವನ ಮಾಡು ಹಟ್ಟದು ಕಲಿಕಾಲ. ಅಲ್ಲವರಂತ ನಂಬಿರ ಹಾಕತ ಕುತ್ತಿಗೆಗೆ ಕೊಡುಗೋಲ.
ಹಾಕತ್ತಾರ. ಏ ಹೇಳೋದ್ ಯಾರಿಗೆ, ಹೇಳೋದ್ ಯಾರಿಗೆ, ಯಾರಿಗೆ ಯಾರಿಲ್ಲ. ಹೇಳೋದ್ ಯಾರಿಗೆ, ಹೇಳೋದ್ ಯಾರಿಗೆ, ಯಾರಿಗೆ ಯಾರಿಲ್ಲ. ಕರ್ಮ ಧರ್ಮದ ಸಂಯೋಗದಿಂದ ಹುಟ್ಟಿ ತುಳದೆ ಹೋಗಲ, ತಪ್ಪಿಗೆ ಹಾಕೊಂಡಿರಿ ತಗಲ. ಜಿದ್ದ ಹಾಕಿ ಜಗದಾಗ ಜೀವನ ಮಾಡು ಕಟ್ಟದು ಕಲಿಕಾಲ. ನನ್ನವರಂತ ನಂಬಿರ ಹಾಕುತ್ತಾರ ಕುತ್ತಗಿಗೆ ಕೊಡಗೋಲ.
ಏ ಅನುಮಾನ ಬ್ಯಾಡು, ಶಿವ ಧ್ಯಾನ ಮಾಡು, ತುಡಿ ರಾತ್ರಿ ಹಗಲ. ಏ ಗುರು ಕೊಟ್ಟ ಕಾಲಕ್ಕ ಅರಿವಿಲೆ ನಡಿಬೇಕ, ವ್ಯರ್ಥ ಕಳಿಬ್ಯಾಡು ಕಾಲ. ಹಿಂದಿನ ಕರ್ಮದ ಬುತ್ತು ಕಟ್ಟ ಕಸಲ ಹೊತ್ತು ತಂದೆ ತಲೆ ಮ್ಯಾಲ.
ಏ ಹಿಂದಿನ ಕರ್ಮದ ಬುತ್ತಿ ಕಟ್ಟೆ ಕಷಣ ಹೊತ್ತು ತಂದಿತ್ತಲಿ ಮ್ಯಾಲ.
ಏ ಭಗವಂತ ಬುದ್ಧಿ ಭಗವಂತ ಭಗವಂತ ಭಗವಂತರ ಬುತ್ತಿ ತೆರೆದ ಮ್ಯಾಲ ಇಲ್ಲಿ ಇರಲಾಕ ಜಾಗಿಲ್ಲ, ನಿನಗ ಕ್ಷಣ ಕಾಲ ಬಿಡುವುದಿಲ್ಲ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯನ್ನು ಹಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯನ್ನು ಹಾಗೆ ನಿನ್ನ ದೂರ. ಮನಸ್ಸಿನ್ಯಾಗ ಹರದಂಗಕ್ಕೈತಿಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ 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 ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ಏನು ಏನು ಏ ಮುಂಡೆ ಮಕ್ಕಳೆಲ್ಲ ಮುಸರಿಗೆತನ ಮಾಡಿ ಮಾಡ್ತಾರೋ ಗದ್ದಲ. ಪಾಮಾರ ಇರಬೇಕು ಎಚ್ಚರ, ಹೆಸರುಳಿಸೋ ಚಿರಕಾಲ. ಕರಿಗೋಳ ಶಿಶುಮಗ ನನಗ ಹಾಲು ಮತ್ತದ ಮೂಲ.
ಏ ಕರಿಗೋಳ ಶಿಶುಮಾಗ ಅಡ್ಡಿ ಹೇಳನ ನನಗ ಹಾಲು ಮತ್ತದ ಮೂಲ.
ಮುಗುಳಾಳ ಸುಮಿತ್ರ ಸಾಹಿತ್ಯ ಕೇಳಿರ ಆಗೋದು ಕುತೂಹಲ, ಕಯನ ಭಾಗ ನೋಡಿದಂಗ ಕೃಷ್ಣನ ಕೊಳಲ. ಸತ್ತು ಹಾಕಿ ಜಗದಾಗ ಜೀವನ ಮಾಡು ಕೆಟ್ಟದು ಕಲಿಕಾಲ. ನನ್ನವರಂತ ನಂಬಿರ ಹಾಕುತ್ತಾರ ಕುತ್ತಿಗೆಗೆ ಕುಡುಗೋಲ.
ಹಾಕ್ತಾರ. ಏ ಹೇಳೋದು ಯಾರಿಗೆ, ಕೇಳೋದು ಯಾರಿಗೆ, ಯಾರಿಗೆ ಯಾರಲ್ಲ, ಹೇಳೋದು ಯಾರಿಗೆ, ಹೇಳೋದು ಯಾರಿಗೆ, ಯಾರಿಗೆ ಯಾರಿಲ್ಲ. ಕರ್ಮ ಧರ್ಮದ ಸಂಯೋಗದಿಂದ ಹೊಟ್ಟೆ ತುಳದು ಹೋದಲ, ತಪ್ಪಿಗೆ ಹಾಕೊಂಡ್ರೆ ತಗಲ.
ಇರ್ಲಿ, ಮುಂದಿನ ಸಂಧಿಗೆ ನೋಡ ಅಣ್ಣ, ದಯವಿಟ್ಟು ಕೈ ಮುಗಿತ್ನಪ್ಪ.
ಹೌದ್,
ಮೈಕ್ ಒನ್ಸ್ ಕ್ಲಿಯರ್ ಹೇಳಿ, ನಾವು ಹಾಡೋರು ಮರ್ಯಾದೆ ಯಾಕೆ ಕಳಿಬಾರ್ದು.
ನಾನು ಮುಗಿತೀನಿ.
ನಾವೆಲ್ಲ ಅಲ್ಲಿಂದ ಭಾಳ ಭಾರಿ ಮಾಡ್ಬೇಕಂತೇಳಿ ಬಂದಿದ್ದೀವಿ ಕರೆ.
ಹೌದಾ?
ಎಷ್ಟು ಚಾನಲ್ ಈ ಕಡೆ ಎಲ್ಲಾ ಕಡೆ ತಿರುಗಾಡಿದ ಕಡೆ ದಂಡಾಪುರದಾಗ ಬಂದ ಚಾನಲ್ಗಳು, ಯೂಟ್ಯೂಬ್ ಚಾನಲ್ಗಳು ಎಲ್ಲಿಯೂ ಬಂದಿಲ್ಲ.
ಹೌದು, ಚಾನಲ್ದವ್ರು ಬಹಳ ಬಂದ್ ಬಂದಾರಿಪ್ಪ.
ಇಲ್ಲ, ಯಾಕೆ ಬಂದಾರ ಅವರು?
ಯಾಕೆ ಬಂದಾರಿಪ್ಪ?
ದಂಡಾಪುರವರ ಕಾರ್ಯಕ್ರಮ ಚಲೋ ಆಗತ್ತ ಅಲ್ಲಿಂದ ಇಲ್ಲಿ ಬಂದಾರ.
ಅಲ್ಲಿಂದ ಇಲ್ಲಿ ಬಂದಾರ, ಜಾತ್ರೆ ನೋಡ್ದಂಗ ಆತು.
ಜಾತ್ರೆ ನೋಡಿದಂಗ ಆಯ್ತು, ಊಟ ಮಾಡಿದಂಗ ಆಯ್ತು, ಚಾನಲ್ ಹಾಡಿಕೆ ಚಾನಲ್ ಓಡಿದಂಗ ಆಯ್ತು.
ಹಾ, ಹೌದಾ?
ಹೌದ್ರ?
ಹೌದ್
ದಯವಿಟ್ಟು, ಯಾಕಂದ್ರೆ ನಾವು ಹಾಡಿದ್ದಿಲ್ಲಿ ಸ್ಟೇಜ್ ಮೇಲೆ ನಮಗೆ ತಿಳಿವಲ್ತು, ಮತ್ತೆ ನಿಮಗೆ ಹೆಂಗೆ ತಿಳಿತದೋ ಗೊತ್ತಿಲ್ಲ.
ಹೌದ್ ಹೌದಾ?
ಅದಕ್ಕೆ ಕೇಳು, ಒಂದು ನುಡಿ ಹಾಡಿ.
ಹಾ, ಹಾಡಿ ಕೊಟ್ಬಿಡ್ರಿ.
ಜಿದ್ ಹಾಕಿ ಜಗದಾಗ ಜೀವನ ಮಾಡು ಕಟ್ಟದು ಕಲಿಗಾಲ.
ನನ್ನವರಂತ ನಂಬಿರ ಹಾಕಿದ್ದಾರೆ ಕುತ್ತಗೆಗೆ ಕೊಡಗೋಲ.
ಮುಂಡೆ ಮಕ್ಕಳೆಲ್ಲ ಮುಸರಿಗೆತನ ಮಾಡಿ ಮಾಡ್ತಾರ ಗದ್ದಲ. ಆಗಬ್ಯಾಡು ಪಾಮಾರ ಇರಬೇಕು ಎಚ್ಚರ, ಹೆಸರುಳಿಸ ಚಿರಕಾಲ. ಪುಣ್ಯದ ಫಲದಿಂದ ಗುರುಬಲ ಇರ್ತದ ತಿಳ್ಕೋರೋ ಮೂಲ.
ಏ ಧರ್ಮದ ಫಲದಿಂದ ಗುರುಬಲ ಇರುತ್ತದೆ ತಿಳ್ಕೋರು ಮೂಲ.
ಮುಗುಳಾಲ ಸುಮಿತ್ರ ಮುಗುಳಾಲ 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 ಸುಮಿತ್ರ ಸಾಹಿತ್ಯ ಕೇಳಿರ ಆಗೋದು ಕುತೂಹಲ.
ನನ್ನೂರ ನನ್ನೂರ
ಕೈಯನ್ನ ಹಾಗ ನೋಡಿದಂಗ ಕೃಷ್ಣನ ಕೊಲ್ಲಲ. ಸತ್ತ ಹಾಕಿ ಜಗದಾಗ ಜೀವನ ಮಾಡೋ ಕೆಟ್ಟದು ಕಲಿಕಾಲ. ನನ್ನವರಂತ ನಂಬಿರ ಹಾಕತಾರ ಕುತ್ತಿಗೆಗೆ ಕೊಡುಗೋಲ.
ಏ ಹೇಳೋದು ಯಾರಿಗೆ, ಕೇಳೋದು ಯಾರಿಗೆ, ಯಾರಿಗೆ ಯಾರೆಲ್ಲ ಹೇಳೋದು ಯಾರಿಗೆ.